ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಗರ್ಜನೆ ನ್ಯೂಸ್ ನಾನು ಮಹೇಶ್ ಬಿ ಕೆ ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಗುರುಪೂರ್ಣಿಮೆಯನ್ನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಕಸಬಾ ಹೋಬಳಿ ಅರ್ಜುನ್ ಬೆಟ್ಟಳ್ಳಿಯಲ್ಲಿರುವ ಪರಿಪೂರ್ಣ ಸನಾತನ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ಹನ್ನೆರಡನೇ ವರ್ಷದ ಗುರುಪೂರ್ಣಮೆಯನ್ನು ಆಚರಿಸಿದರು ಈ ಸಂದರ್ಭದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಸಾಯಿಬಾಬಾ ಮೂರ್ತಿಗೆ ಆಲೆರುವ ಮೂಲಕ ಸಾಯಿಬಾಬಾ ಮೂರ್ತಿಯ ದರ್ಶನ ಪಡೆದು ಗುರುಪೂರ್ಣಮೆ ಸಾಯಿಬಾಬನ ದರ್ಶನಕ್ಕೆ ಬಂದವರಿಗೆ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು ಅದೇ ರೀತಿಯಲ್ಲಿ ಸಾಯಿಬಾಬನಿಗೆ ಸುಮಾರು ನಲವತ್ತಕ್ಕೂ ಹೆಚ್ಚು ಬಗೆಯ ವಿವಿಧ ತಿನಿಸುಗಳ ಪ್ರಸಾದಗಳನ್ನಿಟ್ಟು ಗುರುಪೌರ್ಣಮೆಯನ್ನು ಆಚರಣೆ ಮಾಡಿದ್ದು ಅದ್ಧೂರಿಯಾಗಿತ್ತು ಹಾಗೂ ಅದ್ಭುತವಾಗಿತ್ತು ಇಂಥ ಕಾರ್ಯಕ್ರಮವನ್ನು ನಿರಂತರವಾಗಿ ಗುರುಪೌರ್ಣಮಿ ಜ್ಞಾನ ಮತ್ತು ಮಾರ್ಗದರ್ಶನದ ಒಂದು ಆಚರಣೆ ವ್ಯಾಸ ಪೌರ್ಣಮಿ ಎಂದು ಕರೆಯಲ್ಪಡುವ ಗುರು ಪೌರ್ಣಮಿ ನಮ್ಮ ಜೀವನದಲ್ಲಿ ಶಿಕ್ಷಕರು ಹಾಗೂ ಮಾರ್ಗದರ್ಶರು ಅಳವಡಿಸಿದ ಪ್ರಭಾವವನ್ನು ಗೌರವಿಸುವ ಮೀಸಲಾದ ಪವಿತ್ರ ದಿನವಾಗಿದೆ ಇದು ಹಿಂದೂ ತಿಂಗಳ ಆಷಾಢ ಉಳಿಮೆ ದಿನದಲ್ಲಿ ಬರುತ್ತದೆ ಗುರುಪೌರ್ಣಿಮೆ ಮಹತ್ವ ಏನಪ್ಪಾ ಅಂದರೆ ಕೃತಜ್ಞತೆ ಮತ್ತು ಗೌರವವನ್ನು ವ್ಯಕ್ತಪಡಿಸುವ ಒಂದು ದಿನ ಇದು ಜ್ಞಾನದ ಮತ್ತು ಬುದ್ಧಿವಂತಿಕೆಯ ಆಕರ್ಷಣೆ ಆಚರಣೆಯಾಗಿದೆ ವೇದಗಳನ್ನು ನಾಲ್ಕು ಭಾಗಗಳಾಗಿ ವಿಂಗಡಿಸಿದ ಋಷಿ ವೇದವ್ಯಾಸರು ಜನ್ಮದಿನವನ್ನು ಈ ದಿನ ಸೂಚಿಸುತ್ತಾರೆ ಎಂದು ಅನು ಗುರುಪರ್ಣಿಮೆ ಆಧ್ಯಾತ್ಮಿಕ ಅಭ್ಯಾಸ ಮತ್ತು ಜ್ಞಾನೋದಯಕ್ಕೆ ಮಂಗಳಕರವಾದ ದಿನವೆಂದು ಪರಿಗಣಿಸಲಾಗುತ್ತದೆ ಪ್ರೇವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ ಸಾಯಿರಾಮ್ ಪ್ರತಿ ವರ್ಷ ಈ ಸಾಯಿಬಾಬಾ ಟ್ರಸ್ಟ್ ಅವರು ನೆಲಮಂಗ್ಲದಲ್ಲಿ ನಡೆಸಿಕೊಂಡು ಬರೋದು ಈ ವರ್ಷ ಅಲ್ಲಿ ಮಳೆ ಕಾರಣ ಒಂದು ಇನ್ನೊಂದು ಜಗ ಸಿಗ್ತಾ ಇಲ್ಲ ಅದರಿಂದ ಅವರು ನಮ್ಮ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಸೊ ನಾವು ಮಾಡೋದು ಸತಿ ಬಾಬಾ ಅವ್ರದ್ದು ಪ್ರತಿ ವರ್ಷ ಮಾಡೋದು ಮಾಡ್ತಾನೇ ಇದ್ದೀವಿ ಜೊತೆಗೆ ಈ ವರ್ಷ ಶಿಡಿಬಾ ಸಾಯಿಬಾಬಾದು ಅವ್ರು ಮಾಡಬೇಕುಂಟು ಕೇಳ್ಕೊಂಡಿರೋದಕ್ಕೂ ನಮಗೂ ಒಂದು ಅವಕಾಶ ಸಿಕ್ತು ಸೇವೆ ಮಾಡೋದಕ್ಕೂ ಅದರಿಂದ ನಾವು ಇಲ್ಲೇ ಎಲ್ಲ ವ್ಯವಸ್ಥೆ ಅರೇಂಜ್ ಮಾಡಿದೀವಿ ಭಕ್ತಾದಿಗಳು ಬರೋದಕ್ಕೂ ಎರಡು ಬಸ್ಸು ಬಿಟ್ಟಿದ್ದೀವಿ ಅವರು ನೆಲಮಂಗ್ಲ ನಿಂದು ಮಿಕ್ಕಿದ ಹಳ್ಳಿನಿಂದ ಅವರು ಬಂದು ಹೋಗ್ಬೋದು ಉಂಟು ನಾವೆಲ್ಲ ವ್ಯವಸ್ಥೆ ಮಾಡಿದ್ವಿ ಎಲ್ಲರ್ಗು ಪ್ರಸಾದ ದರ್ಶನ ಎಲ್ಲಾ ವ್ಯವಸ್ಥೆಗಳು ನಾವಿಲ್ಲಿ ಮಾಡಿದ್ದೀವಿ ಸೊ ಯಾರ್ಗೂ ಯಾವುದು ತೊಂದರೆ ಬರಲ್ಲ ಗುರು ಪೌರ್ಣಮಿ ವಿಶೇಷ ಬಾಲ ಮುಖ್ಯವಾಗಿ ನಾನು ಹೇಳಬೇಕಂದ್ರೆ ಎಲ್ಲರೂ ಗುರು ಎಲ್ಲ ಗುರುಗಳ ಹತ್ರ ಹೋಗ್ತಾರೆ ನಮಸ್ಕಾರ ಮಾಡ್ತಾರೆ ಆ ಅಲ್ಲಿ ಎಲ್ಲ ಪ್ರಸಾದ ತಗೊಂಡು ಹೋಗ್ತಾರೆ ಗುರುಗಳು ಯಾವತ್ತು ಪ್ರಸಾದ ಕೇಳಲ್ಲ ದೇವರು ಯಾವತ್ತು ಪ್ರಸಾದ ಕೇಳಲ್ಲ ಇಲ್ಲಾಂದ್ರೆ ನಿಮ್ಮ ಹತ್ರ ಏನೋ ಒಂದು ಹಣ ಅದು ಇದು ಅಂತೂ ಯಾವ್ದು ಕೇಳಲ್ಲ ಗುರು ಜ್ಞಾನ ಕೊಡೋರು ಅದರಿಂದ ನೀವು ಹೋಗಬೇಕು ಗುರುಗಳ ಹತ್ರ ಅಂದ್ರೆ ನೀವು ನಿಮ್ಮ ಪೂರ್ತಿ ನಿಮ್ಮ ಮನಸ್ಸಲ್ಲಿ ಇರೋ ಏನು ಭಯ ಇಲ್ಲ ಅಂದ್ರೆ ಏನೋ ಒಂದು ಚಂಚಲ ಅದೆಲ್ಲ ಬಿಡ್ಬಿಡಿ ಅದು ಅವ್ರ ಪಾದಕ ಅರ್ಪಣೆ ಮಾಡಿಬಿಟ್ಟು ನೀವು ಹೋಗಿ ಅವರ ಹತ್ರ ಬುದ್ಧಿ ಒಂದು ಕೇಳಿ ಅವರ ಹತ್ರ ಒಂದು ಶಾಂತಿ ಕೇಳಿದರೆ ಅದು ಅವರು ನಿಮಗೂ ಪ್ರಸಾದವಾಗಿ ಕೊಡ್ತಾರೆ ಅದೇ ಗುರುಪೌರ್ಣಿಮಿ ವಿಶೇಷ ಅದ್ರ ಎಲ್ಲರೂ ಗುರು ಬಗ್ಗೆ ಹೇಳಿದ್ದಾರೆ ಗುರು ಪೌರ್ಣಿಮಿ ಅಂದ್ರೆ ಏನು ಹೇಳಿದ್ದಾರೆ ಗು ಅಂದ್ರೆ ಅಂಧಕಾರ ರು ಅಂದ್ರೆ ಪ್ರಕಾಶ ಯಾರು ನಿಮ್ಮನ್ನು ಅಂಧಕಾರ ನಿಂದು ಪ್ರಕಾಶಕ್ಕೂ ಕರ್ಕೊಂಡು ಹೋಗ್ತಾರೋ ಅವರೇ ಗುರುಗಳು ಅವರೇ ಜ್ಞಾನವಂತರು ಅಂತ ಹೇಳಿದಾರೆ ಬುದ್ಧಿವಂತರು ಅಂತ ಹೇಳಿದ್ದಾರೆ ಅದ್ರ ವಿಶೇಷವಾಗಿ ನಾವು ಈಗ ಶಿರ್ಡಿ ಸಾಯಿಬಾಬಾ ಇಲ್ಲಿ ಮಾಡಿರೋದು ಕಾರಣ ಏನಂದ್ರೆ ಫ್ಯೂಚರ್ ಅಲ್ಲಿ ಒಂದು ಒಂದು ವರ್ಷ ಆಗ್ಬೋದು ಇಲ್ಲ ಎರಡು ವರ್ಷ ಆಗ್ಬೋದು ಒಂದು ದೊಡ್ಡ ಮಟ್ಟಿಗೂ ಶಿಡಿ ಬಾಬಾ ಒಂದು ಮಂದಿರ ಇಲ್ಲಿ ಯಾಕೆಂದ್ರೆ ನಾನು ಪ್ರತಿ ವರ್ಷ ಅವ್ರಿಗೂ ಪ್ರಾಮಿಸ್ ಮಾಡ್ತಾ ಇದ್ದೀನಿ ನಾವು ಮಾಡಿ ಕೊಡ್ತೀವಿ ಉಂಟು ಬಟ್ ಈಗ ಸರ್ಕಾರನು ನಮ್ಗು ಜಮೀನು ಕೊಟ್ಟಿಲ್ಲ ಅವ್ರಿಗೂ ಸರ್ಕಾರ ಜಮೀನು ಕೊಟ್ಟಿಲ್ಲ ಕೇಳಿದ್ರೆ ಏನೋ ಅದು ಇದು ಕೊಡ್ತೀವಿ ಸಿ ಎಸ್ ಐಟ್ ಕೊಡ್ತೀವಿ ಅದಕ್ಕೂ ಇಷ್ಟು ಹಣ ಕೊಡಿ ಅಷ್ಟು ಹಣ ಕೊಡಿ ದೇವರಾಲಯ ಮಾಡೋದಕ್ಕೂ ಎಲ್ಲದಕ್ಕೂ ಹಣ ಬೇಕು ಅಂದರೆ ನಮಗೆ ಕಷ್ಟ ಆಗತ್ತೆ ಎಷ್ಟು ಖರ್ಚಾಗತ್ತೆ ಅದರಿಂದ ಇರೋ ಜಾಗದಲ್ಲಿ ನಮ್ಮ ನಮ್ಮ ದೇವರಿಗೂ ನಮ್ಮ ಗುರುಗಳಕ್ಕೂ ಒಂದು ಸ್ಥಾನ ಕೊಡ್ತೀವಿ ಅದರಿಂದ ನಾವು ಇಲ್ಲಿ ಒಂದು ದೊಡ್ಡ ಒಂದು ಒಂದು ಏಕರ್ ಇದೆ ನಮ್ದು ಎಲ್ಲಿ ಈಗ ಪೂಜೆ ನಡೀತಾ ಇದು ಅಲ್ಲಿ ಒಂದು ಶಿಡಿಬಾಬಾ ದೇವಾಲಯ ಒಂದು ಜೈನ್ ಟೆಂಪಲ್ ಇನ್ನೊಂದು ರಾಮ್ ದರ್ಬಾರ್ ಅಗ್ರ ಅಗ್ರಸೇನ್ ಟೆಂಪಲ್ ಇದೆಲ್ಲ ಒಟ್ಟಿಗೆ ಮಾಡ್ತೀವಿ ಇದು ವಿಶ್ವದಲ್ಲಿ ಒಂದು ಪ್ರಾಚೀನವಾಗಿ ಒಂದು ಒಳ್ಳೆ ಮಂದಿರ ಅಂಟು ಬರುತ್ತೆ ಹೈಟೆಕ್ ಟೆಂಪಲ್ ಆಗಿ ಬರುತ್ತೆ ಎಲ್ಲಾರು ನೋಡ್ಬೋದು ಈಗ ಎಲ್ಲರೂ ಕೈ ಜೋಡಿಸಿದ್ದಾರೆ ಅಗ್ರವಾಲು ಜೈನು ಎಲ್ಲರ ಕೈ ಜೋಡಿಸಿದ್ದಾರೆ ಖಂಡಿತವಾಗಿ ದೇವರ ಅನುಗ್ರಹ ನಿಂತು ಇದು ಬರಬಹುದು ಅಂತೂ ನಮ್ಗೂ ನಂಬಿಕೆ ಇದೆ ಅದು ಶಿಡಿ ಬಾಬಾ ಅನುಗ್ರಹ ನಮ್ ನಿಮ್ಮೆಲ್ಲರ್ಗು ಇರಲಿ ಎಲ್ಲರ ಮೇಲೆ ಅವ್ರ ದಯ ಇರಲಿ ನೀ ಎಲ್ಲರೂ ಯಾವತ್ತೂ ಎಲ್ಲಿ ಒಂದು ಗುರುಗಳು ನೋಡೋದಕ್ಕೆ ಹೋಗಿದ್ರೇನೋ ಏನು ಅವ್ರಿಗೆ ಹಣ್ಣು ಹೂವನೋ ಏನು ಖರ್ಚು ಮಾಡೋದು ಬೇಡ ನಿಮ್ಮ ಮನಸ್ಸು ಪ್ರೀತಿಯಾಗಿ ನಿಮ್ಮ ಮನಸ್ಸನ್ನು ಕೊಟ್ಬಿಟ್ಟು ಸಂಚಲನ ಕೊಟ್ಬಿಟ್ಟು ಭಕ್ತಿ ಇಟ್ಕೊಂಡು ಯಾರ ಮೇಲೆ ಚಾಡಿ ಹೇಳೋದು ಬಿಟ್ಬಿಟ್ಟು ಪೂರ್ತಿ ಪ್ರೀತಿಯಾಗಿ ಏರಿ ದೇವರು ಎಲ್ಲ ನಿಮ್ಗೆ ಒಳ್ಳೇದು ಮಾಡ್ತಾರೆ ಅದೇ ನಾನು ಆ ದೇವ್ರನ್ನ ಪ್ರಾರ್ಥನೆ ಮಾಡ್ತಾ ಇದ್ದೀನಿ ನಿಮ್ ಆಶೀರ್ವಾದ ಇದು ನಮ್ಮ ಅರ್ಜುನ ಅಲ್ಲಿ ಶ್ರೀ ಪರಿಪೂರ್ಣ ಸನಾತನ ಮಹಾ ಮಹಾಚಿಕಿತ್ಸಾಲಯ ಮತ್ತು ನಮ್ಮ ಕಾಲೇಜಲ್ಲಿ ನಡೀತಾ ಇದೆ ಸೊ ಇಲ್ಲಿ ಬಂದು ಗೊಲ್ಲಹಳ್ಳಿ ರೈಲ್ವೆ ಗೇಟ್ ಹತ್ರ ಇದೆ ಇದು ನೆಲಮಂಗ್ಲ ತಾಲೂಕು ಈ ವರ್ಷನೇ ಇದು ಪ್ರಾರಂಭ ಆಯಿತು ಇಲ್ಲಿ ಶಿಡಿ ಸಾಯಿಬಾಬಾದು ಒಂದು ಆರತಿ ಪಂಚಾರತಿ ಮಾಡ್ತಾ ಇದ್ದೀವಿ ಬೆಳಿಗ್ಗೆ ಐದು ಗಂಟೆ ನಿಂದ ಇದು ಪ್ರ ಪ್ರಾರಂಭವಾಗಿದೆ ಒಂದು ಹತ್ತುವರೆ ನೈಟ್ವರೆ ಹೋಗ್ತಾ ಇರ್ತದೆ ಅದುವರೆ ಅನ್ನದಾನ ನಡೀತಾ ಇರುತ್ತೆ ಯಾವುದು ಭಕ್ತಾದಿಗಳು ಬಂದ್ರೂ ಅವ್ರಿಗೆ ಏನು ಸಮಸ್ಯೆ ಇರಲ್ಲ ಕೆಲವರು ಅವರು ವೆಹಿಕಲಲ್ಲಿ ಬಂದ್ಬಿಡ್ತಾರೆ ಮಿಕ್ಕಿದವ್ರ್ಗು ನಾವು ಗಾಡಿ ಕಳಿಸ್ತಾ ಇದ್ದೀವಿ ಎಲ್ಲರನ್ನು ಕರ್ಕೊಂಡು ಬಂದು ಇಲ್ಲಿ ದರ್ಶನ ಮಾಡಿಸಿ ತೋರಿಸಿ ಅವ್ರಿಗೂ ಪ್ರಸಾದವನ್ನು ಕೊಡ್ತಾ